ಗ್ಯಾರಂಟಿ ಯೋಜನೆಗಳ ತಾಲೂಕು ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಮಲ್ಲೇಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಇಂದು ಚಿಕ್ಕಮಗಳೂರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಜನಪ್ರಿಯ ಯೋಜನೆಗಳಾದ ಪಂಚ ಗ್ಯಾರಂಟಿ ಯೋಜನೆಗಳು ರಾಜ್ಯದ ಬಡ ಕುಟುಂಬಗಳ ಆರ್ಥಿಕ ಸಬಲೀಕರಣಕ್ಕೆ ಸಹಕಾರಿಯಾಗಿದೆ. ಅರ್ಹರಿಗೆ ಯೋಜನೆಗಳ ಸೌಲಭ್ಯ ಸುಲಭವಾಗಿ ತಲುಪಲು ಅಧಿಕಾರಿ ವರ್ಗ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸಬೇಕು ಎಂದು ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಮಲ್ಲೇಸ್ವಾಮಿಯವರು ತಿಳಿಸಿದರು.
ಸಭೆ ಬರ್ಬೇಕಾಯ್ತು ಅವರು. ಇಲ್ಲ, ಮಾಡಿದ್ರ?
ಜಿಲ್ಲಾ ಮಟ್ಟಕ್ಕೆ ಬಂದಿದ್ರು. ಮುಂದಿನ ಸರಿ
ಒಳಗೆ ಏನು ಬಳಸ್ತಕ್ಕಂಥ ಅರ್ಹ ಗ್ರಾಹಕರಿಗೆ ಗೃಹಜ್ಯೋತಿ ಯೋಜನೆ ಒಳಪಡ್ತದೆ. ಇದರಲ್ಲಿ ವಾರ್ಷಿಕ ಹಿಂದಿನ 2022-23ರಲ್ಲಿ ಬಳಸಿದ ಸರಾಸರಿ ಮಾಸಿಕ ಒಂದು ಯೂನಿಟನ್ನು ಆಧಾರದ ಮೇಲೆ ಅದಕ್ಕೆ 10% ಆ್ಯಡ್ ಮಾಡಿ ಅಷ್ಟನ್ನು ಒಂದು ಎಂಟೈಟಲ್ಮೆಂಟನ್ನು ಗೌರ್ಮೆಂಟ್ ಕೊಟ್ಟಿದೆ. ಅದನ್ನು ಅಷ್ಟರೊಳಗೆ ಏನು ಬಳಸ್ತಾರೋ ಅವರಿಗೆ ಫ್ರೀ ಉಚಿತ ವಿದ್ಯುತ್ ಸರಬರಾಜಾಗುತ್ತೆ. ಅದರ ಮೇಲೆ ಬಳಸಿದರೆ ಅದು ಏನು ಹೆಚ್ಚುವರಿ ಬಳಸಿದ್ದನ್ನು ಅದು ಭಾಗಶಃ ಬಿಲ್ಲಿಂಗ್ ಹೋಗ್ತದೆ. 200 ಯೂನಿಟ್ ಒಳಗೆ ಬಳಸ್ತಕ್ಕಂಥ ಒಟ್ಟು ಫಲಾನುಭವಿಗಳ ವಿವರ ಇಲ್ಲಿರುತ್ತದೆ. ಆಗಸ್ಟ್ 2023ರಿಂದ ಮಾರ್ಚ್ 2025ರವರೆಗೆ ಒಟ್ಟು 38,729 ನೋಂದಣಿಯಾಗಿರ್ತಾರೆ ಗ್ರಾಹಕರು. ಅದರಲ್ಲಿ 24,803 ಶೂನ್ಯ ಬಿಲ್ಲಿಂಗ್ ಅಂದರೆ ಝೀರೋ ಬಿಲ್ಲಿಂಗ್ ಪಡೆದಿರ್ತಾರೆ. ಅವರಿಗೆ 12 ಕೋಟಿ 83 ಲಕ್ಷ ನಾವು ಫ್ರೀ ವಿದ್ಯುತ್ತನ್ನು ಕೊಟ್ಟಿದ್ದೀವಿ. ಭಾಗಶಃ ಬಿಲ್ಲಿಂಗ್ ಅಂದರೆ ಅವ್ರಿಗೆ ಎಷ್ಟು ಎಂಟೈಟ್ಮೆಂಟ್ ಕೊಟ್ಟಿದ್ದಾರೆ ಅಷ್ಟನ್ನು ಮಾತ್ರ ಸುಮಾರು 13,926 ಫಲಾನುಭವಿಗಳಿರ್ತಾರೆ. ಅವರಿಗೆ 6 ಕೋಟಿ 58 ಲಕ್ಷ ನಾವು ಏನು ಸಬ್ಸಿಡಿಯನ್ನು ಕೊಟ್ಟಿದ್ದೀವಿ. ಒಟ್ಟು ಇದುವರೆಗೂ 19,41,38,729 ಗ್ರಾಹಕರಿಗೆ ನಾವು ಸಬ್ಸಿಡಿಯನ್ನು ಕೊಟ್ಟಿರ್ತೀವಿ. ಇದೇ ರೀತಿ ನಾವು ಹೊಸದಾಗಿ ನೋಂದಾವಣೆಯನ್ನು ಮಾಡ್ಕೋತಾ ಇದ್ದಾರೆ. ಅಗತ್ಯವಿದ್ದಲ್ಲಿ ಅವರು ಹೊರಗಡೆ ಇದರಲ್ಲಿ ನೋಂದಾವಣೆ ಮಾಡ್ಕೋಬೋದು, ನಮ್ಮ ಆಫೀಸಿಗೆ ಬಂದು ನೋಂದಾವಣೆ ಮಾಡ್ಕೋಬೋದು.
ಇದು ಡಿಪ್ಲೊಮೋದಲ್ಲಿ ಭಾಳ ಕಡಿಮೆ ಇದೆಯಲ್ಲ ಅಪ್ಲಿಕೇಶನ್, ಪ್ರಚಾರ ಆಗಿಲ್ವಾ?
ಹೌದು ಸರ್, ಇಲ್ಲ, ಪ್ರಚಾರ
ನಮ್ಮವರೇ ಹೋಗ್ತಾ ಇಲ್ಲ. ಅದನ್ನು ಪಾಪ ಒಳ್ಳೆ ಸ್ಕೀಮ್ ಇದೆ, ಅದ್ರ ಬಗ್ಗೆ ಎಷ್ಟು ಗಮನ ಹರಿಸ್ಬೇಕು.
ಹಾಕ್ಕೊಡ್ತೀವಿ, ಆಟೋ ಹಾಕ್ಕೊಡ್ತೀವಿ.
ಅಲ್ಲ, ಅದೇ ಅದೇ ಕನ್ಫ್ಯೂಷನ್ ಇದೆ, ಕನ್ಫ್ಯೂಷನ್
ಆನ್ಲೈನ್.
ಎಲ್ಲ ಪಬ್ಲಿಸಿಟಿ ಎಲ್ಲ ಮಾಡಿದ್ದಾರೆ, ಇಲ್ಲ ಇದೆ.
ಇದೆ. ಸ್ವಲ್ಪ ಅದಕ್ಕೆ ಏನಾದರೂ ಸ್ವಲ್ಪ ಜಾಗೃತಿ ಮೂಡಿಸುವಂತ ಕೆಲಸ ಮಾಡಬೇಕು ಅಂತ.
ಮಾಡ್ತೀವಿ ಸರ್.
ಯಾಕಂದ್ರೆ
ವಿಸಿಟ್ ಹೋಗ್ತಾರೆ, ಕಾಲೇಜ್ಗೆಲ್ಲ ವಿಸಿಟ್ ಹೋಗ್ತಾರೆ.
ಬಿಸಿ ಹೋಗಿದ್ದಾರೆ.
ಈಗ ನಮ್ಮ ಮೇಲ್ನೋಟ ಮುಖಾಂತರ ಕೊಡ್ಲಿಕ್ಕೆ ಅಷ್ಟೇ.
ಫೋನ್ ಮಾಡ್ತೀವಿ.
ಇದು ನಿಮ್ಮ ರೂರಲ್ ಮಾತ್ರನಾ ಅಥವಾ ಟೌನ್ ಇದೆಯಾ?
ಇಲ್ಲ, ಟೋಟಲ್.
ಎರಡು ಎರಡು
ಎರಡು.
ಟೌನಲ್ಲಿ ಬಂದಿಲ್ವಾ?
ಒಂದೇ ಒಂದೇ
ತಾಲೂಕಿನ ರಿಪೋರ್ಟ್ ಒಟ್ಟಿಗೆ ಬರುತ್ತೆ.
ಒಟ್ಟಿಗೆನೆ ಅದು.
ಇಡೀ ತಾಲೂಕು.
ಇದನ್ನ ಮುಂದಿನ ತಿಂಗಳು ಏನಾದ್ರೆ ಮೀಟಿಂಗಿಗೆ ತಮಗೂ ನಾವೀಗ TAPCMS ಅಲ್ಲಿ ಮೀಟಿಂಗ್ ಕರಿತೀವಿ ಸರ್.
ಆ ಟೈಮಲ್ಲಿ.
ಅವಾಗ ತಮ್ಮ ಅಧ್ಯಕ್ಷರು ತಮಗೂ ಒಂದ್ಸಲ ಮಾಹಿತಿ ಕೊಟ್ಬಿಟ್ಟು ನೀವು ಮೀಟಿಂಗಿಗೆ ಬರಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ.
ಸಾಧ್ಯವಾದಷ್ಟು ಅನ್ನ ಭಾಗ್ಯ.
ಸಭೆಯಲ್ಲಿ ತಹಶೀಲ್ದಾರ್ ರಶ್ಮಿ, ತಾಲೂಕು ಪಂಚಾಯಿತಿ ಇಒ ವಿಜಯಕುಮಾರ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರಾದ ಬಸವರಾಜ್, ಡಿಸೋಜ, ತಾಲೂಕು ಉಪಾಧ್ಯಕ್ಷರಾದ ಅನ್ಸರ್ ಅಲಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.